ಹಾ ಹಾ
ಪ್ರತಿಯೊಂದು 5 ವರ್ಷಕ್ಕೆ ನಡೀತಕ್ಕಂತ ನಮ್ಮೂರ ನಾಗರಾಳ ಗ್ರಾಮದೇವಿ ಜಾತ್ರಾ ನಿಮಿತ್ತವಾಗಿ
ಹೌದು.
ಸುಂದರವಾಗಿರತಕ್ಕಂತ ಒಂದು ಕರ್ನಾಟಕ ಮತ್ತು ಮಹಾರಾಷ್ಟ್ರದ ಗಡಿಗಳನ್ನ ಹಾಡಿಕೆಗೆ ಕರೆಸ್ಯಾರ.
ಹೌದು. ಹೌದೌದು, ಕರ್ಸ್ಯಾರಪ್ಪ, ಚಲೋ ಕರ್ಸ್ಯಾರ, ನಿಮ್ಮನ್ನ ಕೂಡ್ಸ್ಯಾರ.
ಹೌದು.
ನಿಮ್ಗೆ ರೊಕ್ಕ ಬಡಬಾರ್ದು, ರೊಕ್ಕ ಬಡಬಾರ್ದು.
ಸಮಾಧಾನ ಸಮಾಧಾನ. ಹೆಂಗ್ ನಡ್ದೈತಿ ಅಂತಂದ್ರ,
ಹೆಂಗ್ರಿಪ್ಪ?
ಸಿದ್ದರಾಮಯ್ಯ ನಿಲ್ಸಾಕ DK Shivakumar ಅವಸರ ಮಾಡಿದಂಗ ಮಾಡಾಕತ್ತಿದೀನಿ.
ಹಾ ಹಾ ಹಾ.
ಆ?
ಹ್ಞೂ, ನೀವೊಬ್ಬ ಬೇರೆ ನೋಡಂತ.
ನೀ ಇದ್ರಾಗ ಬರ್ಬ್ಯಾಡೋ ಮರಾಯ. ಹಂಗ.
ಹೆಂಗ್ರಿಪ್ಪ?
ವಿಷಯ ಏನ್ ಇಟ್ಟಾರ ಅನ್ನೋದು ನಿಮ್ಮ ಮುಂದೆ ಹೇಳಬೇಕಾಗೈತಿ.
ಹೇಳ್ರಿಪ್ಪ, ಹೇಳ್ರಿ.
ವಿಷಯ ಇಟ್ಟಾಗ ನಮ್ಮ ಉಭಯ ಕಲಾವಿದರು ಯಾವುದನ್ನು ಹಿಡ್ಕೊಂಡಾರ ಅಂತಕ್ಕಂಥದ್ದನ್ನು ಹೇಳಿ ಬಿಟ್ಟಿದ ವಿಷಯ ನಾವು ಮಾತಾಡಬೇಕಾಗೈತಿ.
ಹೌದು ಹೌದು.
ನೋಡ್ರಿ, ವೇದ ಉದದಿ ಭಿನ್ನ ಗುರು ಲಾಗೇಲವನ ಸಮಾನ.
ಹೌದು ಹೌದು.
ವಾದರ ಗುರುಮುಖ ದ್ವಾರ ಅಮೃತತೆ ಅಧಿಕಾರ ಅಂತ.
ಅಂದ್ರೆ ಏನ್ರಿಪ್ಪ?
ವೇದ ಉಪನಿಷತ್ತ ಪುರಾಣ ಪುಸ್ತಕಗಳನ್ನ ನಾನು ಶಾಣ್ಯದನಂತ ತಿಳ್ಕೊಂಡು ನನ್ನ ಒಂದು ಸ್ವಂತ ಬುದ್ಧಿನೇ ಹೋದ್ರೆ ಅದು ಹೆಂಗಾಕತಿ?
ಹೆಂಗ್ರಿಪ್ಪ?
ಮತ್ತ ಗುರುವಿನ ಮಾಡ್ಕೊಂಡ ಗುರುವಿನ ಸನ್ನಿಧಾನದಾಗ ಅದೇ ಪುರಾಣವನ್ನ ನಾವು ಓದಿರ, ಅದೇ ವೇದವನ್ನ ನಾವು ಓದಿದ್ರೆ ಹೆಂಗಾಕತಿ?
ಹೆಂಗ ಆಕತ್ರಿಪ್ಪ?
ಗುರುವಿನ ಬಿಟ್ಟು ಓದಿರ ಹೆಂಗಾಕತಿಯಪ್ಪ ಅಂದ್ರೆ ಉಪಯೋಗ ಮಾಡಿ ಬಿಟ್ಟಂತ ಗಟಾರ್ ನೀರ್ ಆದಂಗ.
ಗಟಾರ್ನಾಗ ಆಗ್ತದ.
ಅಥವಾ ಸಮುದ್ರದ ನೀರು ಉಪ್ಪು ಹೆಂಗದಲ್ಲ ಹಂಗಾಕತಿ.
ಹೌದು ಹೌದು.
ಗುರುಮುಖದಿಂತ್ರ ನಾವು ಅದನ್ನ ಪಠಣ ಮಾಡಿ ಅವ್ರ ಮುಖದಿಂತ್ರ ನಾವು ಕಲ್ತಿಪ್ಪ ಅಂದ್ರೆ ಹೆಂಗಾಕತಿ?
ಅದ ಹೆಂಗ ಆಗ್ತದ್ರಿಪ್ಪ?
ಮನ್ಯಾಗ ಹೆಣ್ಮಕ್ಳು ರೊಟ್ಟಿ ಮಾಡ್ಬೇಕಾರ ತೆನೆಯಾಗ ಹಾಕಿದ ಮೇಲೆ ಅದಕ್ಕೆ ನೀರ್ ಹಚ್ತಾರ, ನೀರ.
ಹಚ್ತಾರಿಪ್ಪ, ಹಿಟ್ಟು ನೀರ.
ಹಿಟ್ಟಿ ಇರುತ್ತಲ್ಲ ಅದಕ್ಕ.
ಹೌದು ಹೌದು.
ಆ ಹಿಟ್ಟಿ ನೀರನ್ನ ಒಂದ್ ಹಳ್ಳ ಉಪ್ಪು ಹಾಕೊಂಡು ಕುಡಿದ್ರೆ ಆಮೇಲೆ ಅದು ಹೆಂಗಾಕತಿ?
ಅಮೃತಕ್ಕಿಂತ ಹಚ್ಚತತ್ರಿಪ್ಪ, ಹೌದು.
ಅಮೃತಕ್ಕಿಂತಲೂ ಹೆಚ್ಚು ರುಚಿ ಹತ್ತದ.
ಹೌದೌದು.
ಹಂಗ ತಮ್ಮ, ಈ ಗುರುಮುಖದಿಂತ್ರ ನಾವು ಕೇಳಿದ್ರೆ ಹಿಂಗಾಗ್ತದ.
ಗುರು ಇರ್ಲಾರ್ದ ಕೇರ
ಆ ಉಪ್ಪಿನ ನೀರು ಸಮುದ್ರದ ಬರಲ್ಲ, ಹಂಗ ಕುಡ್ದಂಗ ಕತಿ.
ಗಟರ್ ನೀರ ಆಗ್ತದ. ಹೌದೌದು.
ನಿನಗೆ ಯಾವ ಕುಡಿಬೇಕಾಗೈತಿ ಈಗ?
ನಾವು ಆಮ್ಲೆ ಅಂತ ನೀರ ಕುಡಿಬೇಕಾಗೈತಿ.
ಆಂಬ್ಲಿ ಅಂತ.
ಹೌದು.
ಹಂಗ ಕುಡಿ. ಅಗಲುವುದು ಮತ್ತ ಕೂಡುವುದು ಅಂತ ತಿಳ್ಕೊಂಡ ಎರಡು ವಿಷಯ ನಿಂತಾಗ ನಮ್ಮ ಗಳೂರ್ಗಿ ಗ್ರಾಮದ ಹಿರಿಯರಾಗಿರತಕ್ಕಂಥವ್ರು
ಇಟ್ಟಾರ. ಏನ್ ಮಾಡಿದ್ರಿಪ್ಪ?
ಕೂಡುವ ವಿಷಯ ಹಿಡ್ಕೊಂಡ ಅಗಲು ವಿಷಯನ ನಮಗೆ ಬಿಟ್ರು.
ಬಿಟ್ಟಾರ ಬಿಟ್ಟಾರ.
ಹಂಗ ಸಿದ್ಧಾಂತಗಳೊಳಗೆ ಎರಡು ಪ್ರಶ್ನೆ ಮಾಡ್ರಿ ಮಾಡ್ರಿ ಅಂತಂದ ಕೂಡಲೇ
ಹಾ, ಅದಕ್ಕೂ ತಯಾರಾದ್ರ
ನಮ್ಮ ಅರಬಾಟಿನ ಮಾಸ್ತರ ಎರಡು ಪ್ರಶ್ನೆ ಕೇಳೇ ಬಿಟ್ರ ಅವ್ರ.
ಯಾವ ಸಮಾಧಾನ ಇಲ್ಲ ಆಗೈತೆ ಒಟ್ಟ.
ನೋಡ್ರಿ, ಶರೀರ ಎಟ್ಟು ವಾಚಿ ಐತಿ ಅವ್ರು ಮಾತಾಡಕ್ಕೂ ಅಟ್ಟು ವಾಚಿದಾರ ಮತ್ತೆ.
ಹಾ ಹಾ.
ಚಂದ ಮಾತಾಡ್ತಾರ.
ಉಸುಕ್ ಜಗು ಎತ್ತಾಗ್ಯಾರ.
ಹೆಂಗ?
ಉಸುಕ್ ಜಗು ಎತ್ತ.
ಯಾಕೆ ಎತ್ತಾವ ಒಯ್ಬೇಕತ್ತೇನಿ?
ಇಲ್ಲ.
ಈ ಹೇಳಾವ್ರೇನ್ ಹಿಂಗ ಚಾಲು ಆಗ್ಯಾರ ನೋಡ್ರಿ ಮ್ಯಾಳ್ನ್ಯಾಗ.
ಹಾ ಹಾ.
ಹೇಳಾವನ್ ಶರೀರ ನೋಡ್ರಿ, ಹಾಡೋ ಟೋಪನ್ ಶರೀರ ನೋಡ್ರಿ ಹೆಂಗೈತಿ.
ಅರ್ಧಕ್ಕೆ ಅರ್ಧ ಪರ್ಕೈತಿ.
ಯಾಕ?
ಅವ್ರದಕ್ಕ ಅವ್ರದಕ್ಕ.
ಎಣ್ಣೆ ತೂಕ ಮಾಡಿದನು. ವಿಷಯಕ್ಕೆ ನೇರವ, ಬೇರೆ ಯಾವ್ದು ಮಾತಾಡಕ್ ಹೋಗ್ಬೇಡ. ಹೆಂಗೈತೆ ಅಂತಕ್ಕಂಥದ್ದು ಮಾತಾಡ್ಬೇಕಾಗಿತ್ತು. ಒಂದು ಕೊಡುದು, ಇನ್ನೊಂದ ಕೂಡೋ ವಿಷಯನ ಮಾತಾಡಿ ನಮ್ಮ ಸರ್.
ಆಗಲೂದು. ಹೌದೌದು.
ಇನ್ನು ನಾವು ಅಗಲೋ ವಿಷಯನ ಮಾತಾಡ್ಬೇಕಾಗ್ಯದ.
ಹಾ ಹಾ, ಆಗಲೂದು ಮಾತಾಡು.
ಇಲ್ಲೇನಪ್ಪ ಅವರು ಕೂಡೋ ವಿಷಯ ಮಾತಾಡತ್ತ, ನಾವು ಅವ್ರ ಜೊತೆ ಜಗಳಕ್ಕೆ ಹೋಗುದಿಲ್ಲ, ಬೇಡ ಅಗಲು ವಿಷಯ ನಾವು ಮಾತಾಡೋದು ತಿಳ್ಕೊಂಡ ನಮ್ ಜೊತೆ ಅವ್ರ ಜಗಳಕ್ಕ ವಿಷಯ ಬಡದಾಡ್ಬೇಕಾಗೈತಿ.
ಬರುದಿಲ್ಲ. ಹೌದೌದು.
ಏನೋ ಗಡಬಡಿ ಮಾಡಿ ಅವಸರಕ್ಕೆ ಮಾಡಿ ನಮ್ಮಿಂತ್ರ ನಿಮಿಗೆರೆ, ನಿಮ್ಮಿಂತ್ರ ನಮಿಗೆರೆ, ಬೇಡ ನಮ್ ಇಬ್ಬರದಿಂತ್ರ ಈ ದೈವಕ್ಕೆ ವಾಚ್ಯ ಆಗುವಂತದ್ದು ಆಗಬಾರ್ದು ಮಾತಂತಕ್ಕಂಥ ತಿಳ್ಕೊಂಡ ಮಾತು ಮುದ್ದೆ ಆಗ್ಬೇಕು, ಮಾತು ಮಾಣಿಕ್ಯ ಆಗ್ಬೇಕು, ಮಾತ ಘಾತ ಆಗಬಾರ್ದು ಅಂತ ತಿಳ್ಕೊಂಡ ಕಮಿಟಿ ಅವರು ಹೇಳ್ಯಾರ.
ಆಗಿರಬಾರದು. ಹೌದೌದು.
ಅಗಲುದು ಹೆಂಗಂದ್ರ
ಹೆಂಗ್ರಿಪ್ಪ?
ಶಿವಹರ ಮನೋಹರ ಮುಕ್ಕಣ್ಣಹರ ಮೂರು ಲೋಕದ ಒಡೆಯ ಗಂಗೆಯರ ಗೌರಿಹರ ಹಾಲಬಿಂದಿಗೆ ಹಾಲ ಕೊಡೋನು ಹೊತ್ತಿದ್ದ, ನಿತ್ಯ ಕೈಲಾಸದಲ್ಲಿ ಶಿವನ ಸೇವೆಯನ್ನ ಮಾಡುತ್ತಿದ್ದ.
ಆಹಾ. ಮಾಡ್ತಿದ್ದ. ಹೌದೌದು.
ಯಾರು?
ಯಾರಿಪ್ಪ?
ಶಿವನ ಮನೆ ಅಂಶಿದ್ದ, ಶಿವನ ಮನೆ ಸಿದ್ಧ ಅಂಶಿದ್ದ.
ಅಮೋಘ ಸಿದ್ಧ.
ಹಿಂಗ 7 ಯುಗಗಳ ಕಾಲ 7 ಅವತಾರಗಳನ್ನ ಧಾರಣ ಮಾಡಿಕೊಂಡ ಗುರುವಿನಲ್ಲಿ ಭಕ್ತಿನೇ ಮಾಡಿದ.
ಹೌದೌದೌದು.
ಇದಕ್ಕೆ ಬಿಟ್ಟು ಏನ್ ಬೇಡ್ತಿ ಬೇಡೋ ಅಮೋಘ ಅಂದ್ರ ನನಗೇನು ಬೇಡ, ಏನೂ ಬೇಡ, ಗುರುಸೇವೆ ಬಿಟ್ಟು ನಂಗೆ ಏನೂ ಬೇಡ, ಏನೂ ಬೇಡ.
ಏ ಬ್ಯಾಡ ಬ್ಯಾಡ ಅಂದ್ರಿಪ್ಪ.
ಆವಾಗ ಅಪ್ಪ ಮರ್ತ್ಯ ಮಂಡಲಕ್ಕೆ ಮಾನವ ಕುಲದ ಉದ್ಧಾರಕ್ಕಾಗಿ ನೀನು ಹೋಗ್ಬೇಕಾಗ್ಯದ.
ಹಾ ಹಾ. ಹೋಗಬೇಕಾಗ್ಯದ.
ಮರ್ತ್ಯ ಮಂಡಲದ ಮಾನವ ಕುಲದ ಉದ್ಧಾರಕ್ಕಾಗಿ ನೀನು ಹೋಗ್ಬೇಕಾಗ್ಯದ. ಏನು ಬೇಡತಿ ಬೇಡ, ಬೇಡಿದ ಸಾಹಿತ್ಯ ಕೊಟ್ಟ ಕಳಿಸ್ತಾರ ತಂದಾಗ ಏನಂದ?
ಏನಂದ್ರಿಪ್ಪ?
ಯಪ್ಪ ನೀ ಹೋಗಂದ್ರೆ ಹೋಗ್ತಾನ ಅಂದ್ರೆ ಏನೋ ಅಗಲು ಅಂತ ಪ್ರಸಂಗ ಇಲ್ಲಿ ನೀನು ಹೋಗಂದ್ರೆ ಹೋಗ್ತೀನಿ, ಕರೆ ನಾ ಹೇಳೋ ಸಾಹಿತ್ಯ ಕೊಟ್ರ ನಾ ಬೇಡೋದೆಲ್ಲ ಕೊಡ್ತಾನಂದ್ರ ನಾ ಕೈಲಾಸದಿಂದ ಆಗಲಿ ಅವಾಗ ಅಮೋಘ ಸಿದ್ಧ ಗುರು ಅಪ್ಪಣೆಯನ್ನ ಪಡ್ಕೊಂಡು ಹೊಂಟ, ಬೇಡಿದ ಸಾಹಿತ್ಯಗಳನ್ನ ಪಡ್ಕೊಂಡ.
ಹಾ ಹಾ. ಬಂತು. ಮಾತ್ರ ಹೋಗ್ತನು. ಏನೇನು ಬಿಡ್ಕೊಂಡ?
ಕರೆ ಜೊತೆಗೆ ನಂದ ನೀನು ನನ್ನ ಜೊತೆಗೆ ಬರ್ಬೇಕಂದ.
ಹೌದು ಹೌದು ಹೌದು.
ಗುರು ಶಿಷ್ಯರಿಬ್ರು ಕೂಡಿಕೊಂಡ ಮರ್ತೆ ಮಂಡಲಕ್ಕ ಕೈಲಾಸವನ್ನು ಬಿಟ್ಟ ಮರ್ತೆಕ ಪ್ರವಾಸ ಮಾಡ್ಕೊಂಡು ಬರ್ಬೇಕಾರ ತಾಯಿಯಳ ಪಾರ್ವತಿ ಬಂದು ಕೇಳ್ತಾಳ.
ಹೌದು ಹೌದು. ಏನತ್ರಿಪ್ಪ?
ಯವ್ವ, ಅಪ್ಪ, ಅಮೋಘ ಸಿದ್ಧ, ಕಾಡಬಾರ್ದ ಕಾಡಿನಿ, ಬೇಡಬಾರ್ದ ಬೇಡಿನಿ.
ಹಾ ಹಾ. ಹೌದು ಹೌದು.
ಬಂಗಾರ ಹೊರಗೆಲ್ಲ ಹಚ್ಚಿದಂಗ ನಿನ್ನ ಭಕ್ತಿ ಪರೀಕ್ಷೆ ಮಾಡೀನಿ, ನನ್ನ ಮ್ಯಾಲ ಸಿಟ್ಟಿಲ್ಲ ನೋ ನಿನಗ ಅಂತ ಕೇಳ್ತಾಳಕಿ.
ಏನ್ ಹೇಳ್ತಾನ್ರಿಪ್ಪ ಅಮೋಘ ಸಿದ್ಧ?
ಆ ಬಂಗಾರ ಹೊರಗೆಲ್ಲ ಹಚ್ಚಿದಂಗ ನಿನಗ ಕಾಡಬಾರ್ದ ಕಾಡಿ, ಬೇಡಬಾರ್ದ ಬೇಡಿನಿ, ನೀ ಕಾಡುವಂತ ಭಕ್ತಿ ಒಳಗ ಪರೀಕ್ಷೆ ಮಾಡೀನಿ, ಖರೆ ನೀ ನನ್ನ ಮ್ಯಾಲ ಸಿಟ್ಟಿಲ್ಲ ನೋ.
ಹಾ ಹಾ ಹಾ.
ತಾಯಿ, ಲೋಕದಾಗ ಒಂದು ಮಾತು ಹಿಂಗದ.
ಹೆಂಗ್ರಿಪ್ಪ?
ತಾಯಿ ತಂದೆ ಇದ್ದಾಗ ನಾವು ಮಕ್ಕಳಾಗಿ ಅವ್ರ ಮುಂದೆ ಬೀಳ್ಬೇಕ.
ಹೌದೌದು.
ತಾಯಿ ತಂದೆ ತೀರಿದ ಮೇಲತ್ತ ಅವ್ರ ಮುಂದೆ ನಾವು ಹಿಂದ
ಬೀಳಬಾರ್ದು.
ದೈವದವ್ರು ವಿಚಾರ ಮಾಡ್ರಿದು.
ಹೌದೌದು.
ತಾಯಿ ತಂದೆ ಇದ್ದಾಗ ಬಿದ್ರೆ ಎಬ್ಸಾಕ ಅವ್ವ ಅಪ್ಪ ಇರ್ತಾರ.
ಇರ್ತಾರ ಇರ್ತಾರಿಪ್ಪ.
ತಾಯಿ ತಂದೆ ತೀರಿದ ಮೇಲೆ ನಾವು ಬಿದ್ದೀವಿ ಅಂದ್ರೆ ನೋಡಿದವ್ರ ತಾರ ಉಣೇನವ್ರೆ ಮಗ ಸೊಕ್ಕಿನ ಇದ್ದ ಗಪ್ನಿ ಹಾ, ಇವ್ ಯಾವಾಗ ಬೀಳ್ತಾನಂತ ನೋಡವ್ರ ಇರ್ತಾರೋ, ಮತ್ತೆ ಕೆಲವವ್ರು ಇರ್ತಾರೋ, ಬಿದ್ದು ಚಲೋ ಆತ ಅಣ್ಣವ್ರ ಇರ್ತಾರ.
ಬಿದ್ದು ಪಾಡಾತ.
ಆ ಎಬ್ಸಾಕ ಯಾರು ಹಂಗ ನಾನ್ ಏನೇ ಕಾಡಿದ್ರು ಸುದಿಕ ನನ್ನ ಏನೇ ಪರೀಕ್ಷೆ ಮಾಡಿದ್ರು ತಾಯಿ ಈ ಬಂಗಾರ ಹೆಂಗೈತೆ ತಿಳ್ಕೊಂಡ ಪರೀಕ್ಷೆ ಆಗ್ಯದ ವಿನಃ ನಿನ್ನ ಮ್ಯಾಲ ಸಿಟ್ಟ್ಯಾಕ ಪಡಲಿ ಅಂತಂದವ.
ಬರೋದಿಲ್ಲ. ಹೌದು ಹೌದು. ಹೌದು ಹೌದು.
ಅವಾಗ ಅಪ್ಪ ಅಮೋಕ್ಷಿತ ಗುರುವಿನ ಜೊತೆ ನೀನು ಹೊಕ್ಕಿ, ಹಂಗಾರ ಆ ನಿನ್ನ ಗುರುವಿನ ಜೊತೆ ನಾನು ಬರ್ತೇನೆ ಅಂತ ತಿಳ್ಕೊಂಡು ಗುರು ಶಿಷ್ಯರನ್ನು ಕೇಳಿದಾಗ ಅವಾಗ ಹೇಳ್ತಾರ ಅವರು, ಮರ್ತೆ ಮಂಡಲದಾಗ ನನಗಾಗಿ ಜಬಗೊಂಡ ಮತ್ತು ಕಣಬಾಯಿ ನನ್ನ ಭಕ್ತಿ ಮಾಡ್ಯಾರ, ನನ್ನ ಧ್ಯಾನ ಮಾಡ್ಯಾರ, ನಾನು ಅವರ ಭಕ್ತಿಗಾಗಿ ಅವರ ಜ್ಞಾನವನ್ನು ನೋಡಿಕೊಂಡು ನಾನು ಅವರಿಗೆ ಮಗನಾಗಿ ಹುಟ್ಟಬೇಕಾಗ್ಯದ, ಮಾನವ ಕುಲದ ಉದ್ಧಾರಕ್ಕಾಗಿ ಅಮೋಕ್ಷಿತ ಹೋಗಬೇಕಾಗ್ಯದ.
ಏನ್ರಿಪ್ಪ? ಹೌದು. ಹಾ ಹಾ. ಹೌದೌದು.
ನೀ ಅಲ್ಲಿ ಯಾಕೆ ಬರ್ತಿ, ನಿಂದೇನು ಕೆಲಸ ಐತಿ ಅನ್ನತಕ್ಕಂಥ ಮಾತಂದಾಗ ಶಿವಪಾರ್ವತಿಯರ ಈ ಸಂಭಾಷಣೆ ಕೇಳಿಕೊಂಡ ಮುಂದ್ ಮುಂದೆ ಹೊಂಟಾಗ ಒಂದು ಮಾತ, ದೇವಿ ಗೌರಾದೇವಿಯಾಗಿ ನೀನು ಎಲ್ಲಿ ನಳಿ ದೇಗಾಯಿ ಗೌಡನ ಹೊಟ್ಟೆ ಗೌರಾದೇವಿಯಾಗಿ ಹುಟ್ಟಿ ಬಾ ಅಂತಂದ್ರ ಹಂಗ ದೇವಲೋಕದಾಗಿರ್ತಕ್ಕಂಥ ಮುಕ್ಕಣ್ಣ ಹರ ಗುರು ಶಿಷ್ಯರು ಕೂಡಿಕೊಂಡ ಕೈಲಾಸ ಬಿಟ್ಟ ಆಗಲೇ ಅಂತ ತಿಳ್ಕೊಂಡ ಈ ಮರ್ತೆ ಮಂಡಲದಾಗ ಬಿಳಿ ಗುಡಿ ಕಟ್ಟಿಕೊಂಡ ಕೂತಾರ ಸಿದ್ರು.
ಹೌದೌದು. ಹೌದು ಹೌದು. ಹಾ ಹಾ. ಈಗ ನಮಗ ನಿಮಗ ದರ್ಶನ ಆಗ್ಯಾರ.
ಇಟ್ಟೇ ಅಲ್ಲ,
ಹಾ ಹಾ.
ಪಂತನಾಳದ ಶಿವಯೋಗಿ ಶಂಕರ್ಲಿಂಗ ಮಹಾರಾಜರು
ಏನ್ ಮಾಡಿದ್ರು?
ಸಿದ್ಧಲಿಂಗ ಉಪದೇಶ ಕೊಟ್ಟ.
ಹೌದೌದು.
ಲಕ್ಷಾನ ಸಿದ್ಧಲಿಂಗ ಉಪದೇಶ ಕೊಟ್ಟು ಹೇಳ್ತಾರ, ಇಬ್ರು ಒಂದೇ ಜಾಗದಾಗಿರ್ಬಾರ್ದಪ್ಪ ಸಿದ್ಧಲಿಂಗ, ಇದು ತುಗ ಈ ಚೋಳಿಗೆ ಒಳಗೆ ನಾಲ್ಕು ರೊಟ್ಟಿ ಹಾಕಿದ ಸಿದ್ಧಲಿಂಗ ಲಚ್ಚಾನ ಮಠಕ್ಕ ಎಲ್ಲಿ ಪಂತನಾಳದಿಂದ ಹೊಂಟ ಕೂಡ ಶಂಕರ್ಲಿಂಗನ ಆಶ್ರಮನ ಬಿಟ್ಟು ಆಗಲಿ ಹೊಂಟಾಗ ಪಂತನಾಳದಾಗಿದ್ದಂತ ಒಂದು ಹೋರಿ ಈ ಬೆನ್ನತ್ತಿ ಅವ್ರ ಜೊತೆಗೆ ಬಂತು.
ಏನತ್ರಿಪ್ಪ? ಹಾ ಹಾ. ಹೌದ್. ಎಲ್ರಿಪ್ಪ? ಹಾ ಹಾ. ಬಂತ್ರಿಪ್ಪ.
ಅವರ ಜೊತೆಗೆ ಬಂದಂತ ಆ ದನ ಹೊಡ್ಕೊಂಡ ಮುಂದ ಸಿದ್ಧಲಿಂಗ ಶಂಕರಲಿಂಗನ ಅಪ್ಪಣೆ ಪ್ರಕಾರ ಬಂದ.
ಹಾ ಹಾ.
ಜಗತ್ತದೊಳಗೆ ಎಲ್ಲಾ ಲಿಂಗ ಅಂತ ತಿಳ್ಕೊಂಡು ಶಿಷ್ಯನನ್ನ ಮಾಡಿಕೊಟ್ಟ ಪುಣ್ಯಾತ್ಮರೇ.
ಮಾಡಿದ್ರಿಪ್ಪ, ಹೌದು.
ಅವನಿಂದ 365 ಮಠಗಳು ಜಗತ್ತಿನಾಗ ಕಾಣಕ್ಕಾವ. ಇದೇ ಹಾಲು ಮತದ ಒಡೆಯ ಎಲ್ಲಾ ಲಿಂಗ ಪ್ರಭು ಮಹಾರಾಜರಿಂದ.
ಹೌದು.
ಗುರು ಮತ್ತು ಶಿಷ್ಯರು ಒಂದ ಕಡೆ ಇದ್ರೆ ಇಂಥದ್ ಆಗತ್ತಿತ್ತನ?
ಆಗ್ತಿದ್ದಿಲ್ಲ.
ಹಂಗ ಅಗಲುದ ಐತಿದು.
ಹಾ ಹಾ.
ಎಂದ ಹುಟ್ಟೈತಿ ಅಗಲೈತಿ ಅವತ್ತ.
ಇದೊಮ್ಮೆ ಆಗಲಿ ಹೋಗಬೇಕಾಗೈತಿ.
ಏ ಅಂದ ಅಗಲೇ ಐತಿ ಅದ.
ಹೌದು.
ನೀ ತಿಳ್ಕೊಂಡರಿ ಈಗ ನೋಡ, ನೌಕರಿ ಕೊಡ್ತೈತಿ ಸರ್ಕಾರದೊಳಗ ಏನಂತ?
ಏನತ್ರಿಪ್ಪ?
ಅಪಾಯಿಂಟ್ಮೆಂಟ್ ಬರ್ಕೋತಾರ ನಿನಗ ಅದ್ರೊಳಗ.
ಹಾ ಹಾ.
ನಿನ್ನ ಕೆಲಸಕ್ಕೆ ನಿಯುಕ್ತಿ ಮಾಡ್ರಿ ಅಂದ್ರೆ ಅಪಾಯಿಂಟ್ಮೆಂಟ್ ಮಾಡ್ಕೊಂಡ್ರು ಖರೆ, ಆದ್ರೆ ಹಿಂದ ಬರ್ದಿರ್ತಾರ ಮುಂದೆ ಎಂದ ರಿಟೈರ್ಮೆಂಟ್ ಐತಿ ಅನ್ನೋದು.
ಏನಂತ? 60 ವರ್ಷಕ್ಕೆ ನಿಂದ ಮುಗಿತ್ತು.
ಹಂಗ ಹುಟ್ಟಿದ ಹುಳವೊಮ್ಮೆ ಸಾಯುವುದು, ಕಟ್ಟಿದ ಮನೆಯೊಮ್ಮೆ ಬೀಳುದು ಸೃಷ್ಟಿಯ ನಿಯಮ ಇದು ಅಂತಂದರೆ.
ಹೌದು.
ಅಗಲು ಬೇಕಾಗೈತಿ. ಭೂಮಿ ತಲೆ ಮೇಲೆ ಹುಟ್ಟಿದವರು ಯಾರು ಉಳದೇ ಇಲ್ಲ.
ಕೂಡಿಲ್ಲ. ಹೌದು, ಆಗಲೇಬೇಕು.
ಅವರೆಲ್ಲಾರು ಒಂದಿನ ಅಗಲದೈತಿ ಮತ್ತ ಅಗಲ್ಯಾರ. ಅದಕ್ಕ ಹಿಂಗ ಅಗಲು ವಿಷಯ ಶ್ರೇಷ್ಠ ಐತೆ ಅಂತಕ್ಕಂಥದ್ದನ್ನ ನಾವು ಮಾಡಬೇಕು. ಮಾತಾಡ್ಲಕತ್ತಿದ್ವಿ. ಇನ್ನ ಕೊಡೋ ವಿಷಯನ ಅವ್ರು ಮಾತಾಡಾರ.
ಹೌದೌದು.
ಇನ್ನೊಂದು ಮಾತ,
ಏನ್ರಿಪ್ಪ?
ಪಾಂಡವರು 5 ಮಂದಿ ಅವ್ರ ಮನೆಯೊಳಗ ದಾಸನ ದಾಸಾಗಿ ದುಡಿಬೇಕಂತ ಹೇಳೋಣ. ಪರಮಾತ್ಮ ಸಾಕ್ಷಾತ್ ಇದ್ದ ಕೈಲಾಸದಿದ್ರೆ ಯಾರು? ಕೃಷ್ಣ ಪರಮಾತ್ಮ.
ಹೌದೌದು.
ಕರೆ ದುರ್ದೈವ ಹಣಿಬಾರ್ದಾಗ ಕೌರವರು ಪಾಂಡವರ ಜುವಾ ಕೇಳ್ಕೊಂಬರ್ಗೈ ಅಂದಾಗ ಪಗಡಿ ಆಟದಾಗ ಸೋತ ಪಾಂಡವರು ಎಲ್ಲಿ ಹೋಗ್ಬೇಕಾಯ್ತು?
ಎಲ್ರಿಪ್ಪ?
ವನವಾಸಕ್ಕೆ ಹೋಗ್ಬೇಕಾಯ್ತು.
ಹೌದೌದು.
ಹೌದಿಲ್ಲ? 13 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸ ಮಾಡಿಕೊಂಡ ಬಂದ ಮರಳಿ ಕೌರವರ ಕಡೆ ಧರ್ಮದ ಧ್ವಜ ಹಚ್ಚಬೇಕಪ್ಪ ಅಂತಂದ್ರ
ಏನಾತ್ರಿಪ್ಪ?
ಅಗಲಿದಾಗ ಏನಾಯ್ತು? ಧರ್ಮಕ್ಕೆ ಜಯ ಸಿಕ್ಕದ.
ಜಯ ಸಿಕ್ಕಿತ್ತು.
ಅದಕ್ಕ ಬಹಳ ಮಾತಾಡಿ ದೈವಕ್ಕೆ ವಜ್ಜೆ ಆಗ್ಲಾರ್ದ ನಮ್ಮ ಹಾಡು ಮಾಸ್ತರ ಎಟ್ಟ ಅಜ್ಜಿ ಒಂದೆರಡು ಸಿದ್ಧಾಟಿಗೆ ಪ್ರಶ್ನೆ ಕೇಳ್ಯಾರಪ್ಪ ಅಂತಂದ್ರೆ,
ಸಾಕು. ಎಂತಾರಿಪ್ಪ?
ಕೈಲಾಸದಾಗ ಮಾತು ಕೊಟ್ಟಂಗ ನನ್ನ ಗುರ್ತ ಹಿಡಿದೆ ಅಂದ್ರ, ಈ ಮಾತು ನೆನಪಿಟ್ಟ ನನ್ನ ಗುರ್ತ ಹಿಡಿದೆ ಅಂದ್ರ ನಂದು ನಿಂದು ಎಡಕ ಬಲಕ ಕೂತ ಒಂದ್ ವೇಳೆ ನಾ ಹೇಳಿದ ಮಾತು ನೀ ಮರ್ತಿದ್ರ ನಿನ್ನ ಲಗ್ನ ಹೆಂಗ?
ಹಾ ಹಾ. ಲಗ್ನ. ನನ್ನ ಬೆತ್ತಲಿಗೆ.
ನನ್ನ ಬೆತ್ತ ಕಂಬಳಿ ಸುತ್ತ ಎತ್ತ ಮೋಕ್ಷದ ಅಂದ.
ಹೌದೌದು.
ಅದೇ ಪ್ರಕಾರವಾಗಿ ಮುಂದೆ ಮರ್ತೆ ಮಂಡಲದಾಗ ಹುಟ್ಟಿ ಬಂದ ನಡಹಟ್ಟಿ ನಾಗರಾಯಿ ಗೌಡರ ಮನೆಯೊಳಗ ಪದ್ಮವನನ್ನು ನೋಡಾಕ ನನ್ನಪ್ಪ 11 ವರ್ಷದ 80 ವರ್ಷ ಮಾತಾರ ಜಾಲ ಕಾಳ ಕಂಬಳಿ ಕಾಂದಾಲ ಟಾಕ್ಲ ಬೈಲ ಬುತ್ತಾಳಿ ಜೋಡಿಗೆ ಎತ್ತಿಲ್ಲ.
ಹಾ ಹಾ. ಹೌದೌದು. ಹಾ ಹಾ.
80 ವರ್ಷದ ಹಣ್ಣನ್ನ ಮುದುಕನಾಗಿ ಬುತ್ತಾಳಿ ಚಿತ್ತನ ಜೋಡಿ ಕರ್ಕೊಂಡ ಎಲ್ಲಿ?
ಬಂದ. ಎಲ್ರಿಪ್ಪ?
ನಡಹಟ್ಟಿ ನಾಗರಾಯಗೌಡರ ಇರ್ತಕ್ಕಂಥ ಮಕಣಾಪುರಕ್ಕೆ ವಾಡ್ಯಕ್ಕೆ ಬಂದ.
ಹೌದೌದು.
ಅವಾಗ ಇವನ ಶರೀರ, ಇವನ ವಯಸ್ಸ, ಇವನ ರೂಪವನ್ನು ನೋಡಿಕೊಂಡ ನಿನಗೆ ಯಾರಿಗೆ ಬೇಕ ಕನ್ಯಾ ಅಂತ ಕೇಳಿದ್ರು.
ಹಾ ಹಾ.
ಮಾಸ್ತರ್ ಎಲ್ಲ ಹೇಳ್ಯಾರ.
ಹೇಳ್ಯಾರಿಪ್ಪ, ಹೇಳ್ಯಾರ.
ಕರೆ ನಾವು ಅವ್ರು ಕೇಳಿದ ಉತ್ತರ ಏನ್ ಹೇಳದೈತಿ?
ಏನ್ರಿಪ್ಪ?
ಅಮೋಘ ಸಿದ್ಧ ಹಿಂಗ ಲಗ್ನ ಆಗತ್ತನಂತ ಅವ್ರಿಗೆ ಹೇಳ್ಬೇಕಾದ್ರ ಮೊದಲು ಯಾರು ನೋಡಿದ್ದ,
ಹಾ ಹಾ ಯಾರ್ದ ನೋಡಿ
ಹಿಂಗ ಹೇಳಿದವ ಅಂತ ಕೇಳ್ಯಾರ.
ಹೌದು ಹೌದು.
ಏನೋ ಅರಿಕೇರಿಯರ ಮನೆ ಬೇವ್ರಿಗೆ ಗುರು ಮನೆ ಮಾಯಿ ಮಕ್ಕಳ ಸುಸ್ಥಾನ ಗತಿಗೆ ಒಡೆಯರು ಹೇಳುವಂಗ, ಅಥವಾ ಏನೋ ನಾಲ್ಕು ಮಂದಿ ಒಳಗೆ ಅದೊಂದು ಅಭ್ಯಾಸ ಮಾಡ್ಲಕ್ಕ ನಮಗೆ ಸಿಕ್ಕಂತ ವಿಷಯ ಹೇಳ್ಬೇಕಪ್ಪ ಅಂತಂದ್ರೆ, ಸೊನ್ನಲಿಗೆ ಸಿದ್ದಾರಾಮನ ಲಗ್ನದಾಗ ಅಮೋಘ ನೋಡಿ ಬಂದಿದ, ಅದನ್ನೇ ನಾಗರಾಯಗೌಡರಿಗೆ ಈ ವಿಷಯನ ಹೇಳ್ಯಾನ.
ಏನ್ರಿಪ್ಪ? ಹೌದು ಹೌದು ಹೌದು.
ನಂದ ಕರೆ ಅಂತಲ್ಲ ಮತ್ತ ಮಾಸ್ತರ, ನಿನ್ನ ಬಾಯಿಲೆ ಇದು ಕರೆ ಅಂದ್ರೆ ಕರೆ ಅಂತ ತಿಳಿದು, ಸುಳ್ಳು ಐತಿಪ್ಪ ಅಂದ್ರೆ ಇದಕ್ಕೆ ಉತ್ತರ ನೀವ್ ಹೇಳುದು.
ಹಾ ಹಾ ಇದ್ದಿದ್ದು ಹೇಳುದು, ಹೌದು.
ಏನ ಕೇಳಿದವ್ರು ಹೇಳುದು ಅಥವಾ ಏನ ಬರ್ಲಿಕ್ಕಂದ್ರ ಬರ್ಲಿಲ್ಲ ಅಂತ ಹೋಗುದಪ್ಪ. ಹಾ, ಬರ್ಲಿಲ್ಲ ಅಂದ್ರ ಬರ್ಲಿಲ್ಲ ಅನ್ನೋದು, ಬಂದ್ರೆ ಹೇಳಿ ನನ್ನ ಸರಿ ತಪ್ಪಂದ್ರೆ ಕೇಳಿದವ್ರ ಅದಕ್ಕೆ ಉತ್ತರ ಹೇಳ್ಬೇಕು.
ಹೇಳುದು.
ಇನ್ನ ಅದೇ ಅಮೋಘ ಸಿದ್ಧನ ಲಗ್ನದ ವೇಳೆದೊಳಗೆ ಬಾಯದ ಕಂಡ್ರಾಯ ಮನೂರು ಎಲ್ಲಮ್ಮ
ಹಾ ಹಾ ಬಂದಾರಪ್ಪ.
ಮತ್ತ ಸಿಮರಾಯ ರಂಗಿಸಿದ್ದಂತ ತಿಳ್ಕೊಂಡ ಕಂಬಳಿ ನಾಲ್ಕು ಮೂಲಿಗೆ ಮಾಲಕರಾಗಿ, ರಂಗಿನ ಮಾಲಕರಾಗಿ ಅವರು ಉಳ್ಕೊಂಡ್ರು.
ಹೌದು ಹೌದು.
ಬಾಳದ ಕಂಡ್ರಾಯ ಬಂದ, ಮತ್ತ ಮನ್ನೂರು ಎಲ್ಲಮ್ಮ ಬಂದಾಳ. ಆ ಅಮೋಘ ಸಿದ್ಧನ ತಾಯಿ ತಂದೆ ಹೆಸರೇನು, ಮತ್ತ ಮನ್ನೂರು ಎಲ್ಲಮ್ಮ ಬಂದಾಳ ಹೊಳ್ಯಾನಕ್ಕೆ, ಆ ಎಲ್ಲಮ್ಮನ ಅವ್ವ ಅಪ್ಪ ಏನು ಅಂತ ಹಿಂಗೊಂದು ವಿಷಯ ಕೇಳ್ಯಾರ.
ಕೇಳ್ಯಾರ ಕೇಳ್ಯಾರಿಪ್ಪ. ಏನ್ ಸಂಬಂಧ ಮುನ್ನೂರ ಇನ್ಕ?
ಹೌದೌದು.
ಏ ಎಲ್ಲಮ್ಮ.
ಹಾ, ಮನ್ನೂರು ಏನಕ ಕೇಳಿ ಮೊದಲ. ಮನ್ನೂರು ಎಲ್ಲಮ್ಮನ ಏನು ಸಂಬಂಧ ಅಮೋಘ ಸಿದ್ಧಗ ಹಿಂಗ್ ವಿಚಾರ ನಡ್ದೈತಿ.
ಹೌದು ಹೌದು.
ಹಂಗ ಪುಣ್ಯಾತ್ಮರೇ, ನನಗೊಂದು ಗೊತ್ತಿದ್ದಟ್ಟು ವಿಷಯ ಹೇಳ್ಬೇಕಪ್ಪ ಅಂತಂದ್ರೆ,
ಏನ್ರಿಪ್ಪ?
ಯುಗ ಯುಗಾಂತರ ಗುರು ಸೇವೆಯನ್ನು ಮಾಡಿಕೊಂಡ ಕೈಲಾಸದಿಂದ ಗುರುವಿನ ಕರ್ಕೊಂಡೇನ ಮರ್ತಕ್ಕೆ ಬಂದ.
ಹಾ ಹಾ
ಅವನ ಜೊತೆಗೆ ಭೂತಾಕ್ಷಿತನ ಬಿಟ್ಟಪ್ಪ ಅಂದ್ರ ಗುರು ಕೊಟ್ಟಂತ ಸಾಹಿತ್ಯ ಮಾತ್ರ ಅವನಲ್ಲಿತ್ತು.
ಹೌದೌದು.
ಏನು ಸಂಬಂಧ ಎಲ್ಲಮ್ಮಗ ಅಮೋಕ್ಷಿತ ಅನ್ನೋದು ನಾನು ಅಭ್ಯಾಸ ಮಾಡಕ್ಕಾಗಲಿ ನನಗೂ ಇನ್ನೂ ತನಕ ತಿಳಿದಿಲ್ಲ ಮತ್ತೆ ಗೊತ್ತಾಗಿಲ್ಲ.
ಹಾ ಹಾ
ಆ ಅಮೋಕ್ಷಿತ ಅಂತಕ್ಕಂಥ ಮಹೇಶ್ವರ ಲಿಂಗದಿಂದ ಉದ್ಭವ ಆಗಿ ಬಂದಿರತಕ್ಕಂತ ಗುರುಪುತ್ರ. ಇನ್ನು ಎಲ್ಲವನ್ನ ತಾಯಿ ತಂದೆ ನನಗೂ ಆ ಮನ್ನೂರು ಎಲ್ಲಮ್ಮನ ಮತ್ತ ಆ ಮನ್ನೂರು ಎಲ್ಲಮ್ಮನ ತಾಯಿ ತಂದೆ ಯಾರನ್ನು ನನಗೆ ಗೊತ್ತಿಲ್ಲ.
ಹಾ ಹಾ
ಯಾಕ ಆರತಿ ಹಿಡಿಬೇಕಾಗಿ ಬಂತೋ, ಆ ಸಂಬಂಧ ಏನಿರೋದು ನಾ ಅಭ್ಯಾಸ ಮಾಡ್ಲಕ್ಕ ಇಲ್ಲಿ ನನಗೇನು ತಿಳಿದಿಲ್ರಿ ಸರ. ಇದ್ರ ಉತ್ತರ ಏನೈತಿ ಮುಂದಿನ ಸನ್ಯಾಗ ದಯವಿಟ್ಟು ನೀವು ಜನರಿಗೆ ತಿಳಿಸ್ರಿ ಅಂತ ಕೇಳಿ ನನ್ನ ಎರಡು ಮಾತಿಗೆ ವಿರಾಮ ಇಡ್ತಾ ಇದ್ದೇನೆ.
ಹಾ ಹಾ ದಯವಿಟ್ಟು ತಿಳಿಸ್ರಿ, ಹೌದು ಹೌದು.
ಇನ್ನ ಅಗಲುದಾಯ್ತು, ಅವ್ರಿಗೆ ಕೇಳಿದ ಪ್ರಶ್ನೆ ಉತ್ತರನು ತಿಳಿದಟ್ಟು ಹೇಳಿದೀನಿ.
ಹೌದು.
ಇನ್ನ ಅವ್ರು ಕೇಳ್ಕೊತ ಹೋಗ್ಬೇಕು, ನಾವು ಹೇಳುದಂದ್ರ ಹಂಗ ಇಲ್ಲ, ನಾವು ಒಂದೆರಡು ಕೇಳೋದು ಅವ್ರಿಗೆ ಅಂದ್ರೆ ಕೇಳಿ ಒಂದ್ ನಾಲ್ಕು ನುಡಿ ಚಾನ್ ಹಾಡಕ್ ಬರ್ತೈತಿ.
ಬರ್ತದ್ರಿಪ್ಪ. ಏನ್ ಮಾಡ್ರಿ?
ಹೆಂಗಪ್ಪ, ಏನ್ ಕೇಳೋನು ಏನ್ ಅವ್ರು ಕೇಳೋದಟ್ಟ ನಾವು ಕೇಳೋಣಿಲ್ರಿ? ಹಾ.
ಹೌದು.
ಅದಕ್ಕ
ಎದಕ್ರಿಪ್ಪ?
ಹಾಲು ಮತದ ವಿಷಯನ ಚರ್ಚೆ ಮಾಡ್ರಿ ಅಂತಂದಾಗ.
ಹೌದೌದು.
ಲೌಕರ್ ಲೌಕರ್ ಬಿಡುಗಡೆ ಆಗಬೇಕು, ಬಿಡುಗಡೆ ಆಗಬೇಕು.
Yes sir. ಹಾ ಹಾ.
ಬಿಡುಗಡೆ ಆಗಬೇಕು ಲೌಕರ್.
ಗಜಾನನಂ ಭೂತಗಣಾದಿ ಸೇವಿತಂ.
ಹಾ ಹಾ.
ಸಿದ್ಧಾರೂಢ್ರ ಇರ್ಲಿ. ಇಲ್ಲಿ ಸಿದ್ಧಾಂತಿಗೆ ವಿಷಯನ ಮಾತಾಡುವಾಗ
ಏನಾತ್ರಿಪ್ಪ?
ಒಂದು ಅಮೋಕ್ಷತನ ಲಗ್ನ ವಿಷಯದಾಗ ಹಂಗೆ ಯಾಕೆ ಹೇಳ್ದ, ಮತ್ತ ಆರತಿ ಒಳಗ ಯಾರು ಹಿಡಿದ್ರು ಅಂತಕ್ಕಂಥ ವಿಷಯ ಅವ್ರು ಕೇಳ್ಯಾರ.
ಹೌದು.
ಉಂಡಾಡು ಪದ್ಮಗೊಂಡ ಆದಿಗೊಂಡನ ಆರು ಮಂದಿ ಮಕ್ಕಳೊಳಗ ಸಣ್ಣವನಾಗಿರ್ತಕ್ಕಂಥ ಉಂಡಾಡು ಪದ್ಮಗೊಂಡ ಬಹಳ ಮಾಯದಿಂತ್ರ ಮನೆಯಾಗ ಸಾಕಿದ್ದ.
ಹೌದು.
ಆ ಪ್ರೀತಿ ಮಗನಿಗೆ ಎಂದೂ ಹೊಲಕ್ಕೆ ಕಳಿಸಿದಿಲ್ಲ. ಒಂದಿನ ಹೋಗುವಂತ ಪ್ರಸಂಗ ಬಂತು.
ಬಂತು ಬಂತ್ರಿಪ್ಪ.
ತಂಬ್ರಲ್ಲ ಅಣ್ಣಾಕ್ತಿರು.
ಹಾ ಹಾ ಏನಂತ?
ಎಲ್ಲ ನಾವೇ ಮಾಡ್ಬೇಕು, ಸಣ್ಣವಾಗ ಏನ್ ಮಾಡಕ್ ಹಚ್ಚೇವಿ, ಒಂದಿನ ಕಳಿಸ್ರ ಅಂತಕ್ಕಂಥದ್ದು ಮಾತು ಹೇಳಿದಾಗ ಆ ಮಾನ್ಯದ ಹೊಲಕ್ಕ ನೇಗಿಲ ಹಚ್ಚಿ ಕೆಲಸ ಮಾಡೋದು ಬಂತು.
ಹೌದು ಹೌದು. ಬಂತ್ರಿಪ್ಪ ಬಂತು.
ನೇಗಿಲ ಹಚ್ಚಿ ಕೆಲಸ ಮಾಡುವಂತ ಪ್ರಸಂಗ ಬಂದಾಗ ತಂದಿನಾಗಿರ್ತಕ್ಕಂಥವ ಏನ್ ಹೇಳ್ತಾನ?
ಏನ್ ಹೇಳ್ತಾನ?
ಏ ತಮ್ಮ ಪದಮಣ್ಣ, ಎಲ್ಲಾ ಕಡೆ ಕೆಲಸ ಮಾಡು.
ಹಾ ಹಾ. ಹೌದು.
ಅಲ್ಲಿ ಒಂದು ಹುತ್ತದ ಹುತ್ತಿಗೆ ಹೋಗಿ ಏನಾರ ಮತ್ತೆ ನೇಗಿಲ ಹಚ್ಚಿ ಗಿಚ್ಚಿ ಅಂತೇಳಿ ಮಗನಿಗೆ ತಾಕೀತು ಮಾಡಿ ಕಳಿಸಿದ.
ಕಳಿಸಿದ್ರಿಪ್ಪ ಕಳಿಸಿದ.
ತಾಕೀತು ಮಾಡಿ ಕಳಿಸಿದಾಗ ಪದಮಣ್ಣ ಹೋಗಿ ಹೊಲದಾಗ ನಿಂತ ಕೂರ್ಗಿ ಅದ ನೇಗಿಲ ಕಟ್ಟಿ ತಯಾರು ಮಾಡ್ಕೊಡ್ತಾನ. ನಾಲ್ಕು ದಿಂಡ ಹೊಡೆದ ತರಬಿ ನೋಡ್ತಾನ.
ಹಾ ಹಾ.
ನಮ್ಮಪ್ಪ ಈ ಹುತ್ತಿಗೆ ಹಚ್ಚಬೇಡ ಅಂತ ಹೇಳ್ಯಾನ.
ಹೇಳ್ಯಾನ ಹೇಳ್ಯಾನ.
ಬೇಕಾದಲ್ಲಿ ಹೊಡಿ ಹಸರು ಮಾಡಿ ಎಲ್ಲ ಕಡೆ ಹೊತ್ತಿಗೆ ಹಚ್ಚಬೇಡ. ಅವನು ನಾನು ಎಂದು ಹೊಲಕ್ಕೆ ಬಂದಿಲ್ಲ, ನಮ್ಮ ಅಪ್ಪ ಏನೋ ನಮ್ಮ ಅಣಗೊಳಿ ಕೊಡಾಕಿ ಗಂಟಿದ್ರಾಗ ಹೊತ್ತಿನಾಗ ಮುಚ್ಚಿಟ್ಟಿರ್ಬೇಕು, ಏನೈತಿ ನೋಡಬೇಕಂತ ತಿಳ್ಕೊಂಡ ಅಪ್ಪ ಬೇಡ ಅಂದ್ರೆ ಅದೇ ಹೊತ್ತಿಗೆ ಹೋಗಿ ನೇಗಿಲ ಹಚ್ಚಿದ.
ಇಟ್ಟಿರ್ಬೇಕು. ಹಚ್ಚ ನೋಡಿದ.
ನೇಗಿಲ ಹಚ್ಚಿದಾಗ ಏನಾಯ್ತು? ನೇಗಿಲು ತೆರೆದ ಆ ಹೊತ್ನ್ಯಾಗಿಂತ ಏನಾಗ್ಬಿಡ್ತು?
ಹುತ್ತಾಂದು.
ಕುರಿಗಳ ಹೊರಗೆ ಬಂದು, ಕುರಿಗಳ ಹೊರಗೆ ಬಂದು.
ಹೌದು ಹೌದು.
ಕುರಿಗಳ ಹೊರಗೆ ಬಂದಾಗ ಬೆನ್ನ ಹತ್ತಿ ಕಾಯಿ ಹೊತ್ತಾಗ ಅವಾಗ ಸಾಕ್ಷಾತ್ ಶಿವ ಪಾರ್ವತಿ ಅವನಿಗೆ ಆಶೀರ್ವಾದ ಮಾಡಿದ್ರು.
ಹೌದು.
ಮಾತಾಡಿದ್ರು. ಮುಂದೆ ಹಿಂದಾಗಡೆ ಪದಮಗೊಂಡನ ಜೊತೆ ಕುರಿಯನ್ನ ಹೊಡ್ಕೊಂಡ ಎಲ್ಲಿ ಹೊಂಟ್ರು?
ಎಲ್ರಿಪ್ಪ?
ಶಿಗ್ಗಾವಿ ತಾಲೂಕು, ಹಾವೇರಿ ಜಿಲ್ಲೆ, ಈಗಿನ ಬಂಕಾಪುರ, ಬಹಳ ಬಂಕಾಪುರ ಗ್ರಾಮದ ಕಡೆ ಸಂಚಾರ ಮಾಡುತ್ತ ಮಾಡುತ್ತ ಮಾಡುತ್ತಾ ಪದಮಗೊಂಡ ಹೋದ.
ಹೌದು.
ಹೋಗೋದ್ರಾಗ ಕುರಿ ಹಾಲನ್ನ ಆಹಾರಕ್ಕಾಗಿ ತಾವು ಹಿಂಡ್ಕೊಂಡ್ರು.
ಹಾ ಹಾ.
ತಿನ್ನಬೇಕಂತ ಸಂಕಲ್ಪ ಮಾಡ್ತಾರೆ. ಎಷ್ಟೊತ್ತು ಹಸಿ ತಿನ್ನಾಕ ಕಾದ್ರೆ ಚಲೋ ಆಕತಿ ಅಂತ ತಿಳ್ಕೊಂಡ ಎಲ್ಲರೂ ಬೆಂಕಿ ಸಿಗ್ತೈತಿ ಅಂತ ತಿಳ್ಕೊಂಡ ಅಲ್ಲೇ ಇಲ್ಲಿ ಅಲ್ಲೇ ಇಲ್ಲಿ ಹುಡುಕಾಡ್ಕೋತ ಹೋದ್ರ ಅರಣ್ಯ ಕಾಡಿನೊಳಗೆ ಎಲ್ಲಿ ಸಿಗ್ಬೇಕು?
ಹೌದು. ಏನು ಸಿಗ್ಲಿಲ್ಲಪ್ಪ.
ಏನು ಸಿಗ್ಲಿಲ್ಲ. ಆದ್ರೂ ದೂರಂತ ಒಂದು ಮನೆ ಕಾಣಿಸ್ತ ಅರಣ್ಯದೊಳಗ.
ಹೌದು.
ಆ ಮನೆಯಾಗ ಯಾರು ಮನುಷ್ಯರು ಇರ್ಬೇಕು, ಹೋಗಿ ಕೇಳ್ಬೇಕಂತ ತಿಳ್ಕೊಂಡ ಪದಮ ಬಂದ ಹೋಗಿ ನೋಡಿದ್ರೊಳಗ ಅಲ್ಲಿ ಒಂದು ರಾಕ್ಷಿ ವಾಸಿತ್ತು, ಕರೆ ರಾಕ್ಷಿ ಹೊರಗೆ ಹೋಗಿತ್ತು.
ಹಾ ಹಾ.
ಆ ರಾಕ್ಷಿ ಒಂದು ತಂಡ ಹೆಂಗಸಿಗಿಟ್ಟಿತ್ತು ಒಂದು ಹೆಣ್ಮಗಳಿಗೆ.
ಹೌದು ಹೌದು ಹೌದು.
ಆ ಮನೆಯೊಳಗಿರ್ತಕ್ಕಂಥ ಹೆಣ್ಮಗಳಿಗೆ ಹೋಗಿ ಬೆಂಕಿ ಕೇಳಿದಾಗ ಆ ಪದಮಗೊಂಡನ ರೂಪ ಲಾವಣ್ಯ ಸೌಂದರ್ಯವನ್ನು ನೋಡಿ ಮನಸೋತ ಹೆಣ್ಮಗಳು ಹೇಳ್ತಾಳ, ಯಪ್ಪ ನೀನು ಯಾರಿದ್ಯೋ ಪುಣ್ಯಾತ್ಮ ನನಗ ಗೊತ್ತಿಲ್ಲ, ನಿನಗ ನಾ ಬೆಂಕಿ ಕೊಡ್ತನ ಕರೆ ನಾನು ಈ ಮನೆಯಂದ ಪಾರ ಮಾಡ್ತನಂದ್ರ.
ಏನತ್ರಿಪ್ಪ? ಹೌದೌದು. ಹಾ ಹಾ ಹಾ.
ಏನಂದ್ರು?
ಈ ಮನ್ಯಾಂದ ನಾನು ಪಾರ ಮಾಡ್ತನಂದ್ರ ಹೌದು.
ಬೆಂಕಿ ನಿನಗ ಕೊಡ್ತಾನ. ಅವ ಅಂದ, ಯಾಕೋ ಏನೋ ತ್ರಾಸನಾಗಿದ್ದ ಅಂತ ಕಾಣಿಸ್ತಾನೆ ಹೆಣ್ಮಗಳ. ಆಯ್ತು, ನನಗರೆ ಬೆಂಕಿ ಬೇಕಾಗೈತಿ, ಈಗ ಅವಶ್ಯವಾಗಿ ಪಾರ ಮಾಡು ಅಂತ ತಿಳ್ಕೊಂಡ ಈ ತಾಯಿ ಹೆಣ್ಮಗಳನ್ನ ಪಾರ ಮಾಡಿದ. ಬೆಂಕಿ ಕೊಟ್ಟಾಗ ಬೆಂಕಿ ಹಚ್ಚಿ ಹಾಲು ಕಸ್ಕೊಂಡು ಗುರು ಶಿಷ್ಯರಿಬ್ರು ಅಲ್ಲಿ ಉಂಡ್ರು, ತಿಂದ್ರು, ಖುಷಿ ಪಟ್ರು.
ಹೌದು.
ಮುಂದ ಅದೇ ಗುರು ರೇವಣಸಿದ್ದ ಅಲ್ಲಿ ಏನ್ ಮಾಡಿದ?
ಏನ್ರಿ?
ಅವ್ರಿಬ್ಬರಿಗೂ ಲಗ್ನ ಮಾಡಿದ.
ಹಾ ಹಾ ಹಾ.
ಅಲ್ಲಿ ಲಗ್ನ ಪದಮಗೊಂಡಾಗ ಮಾಡ್ಯಾನಪ್ಪ ಅಂದ್ರ ಅದಕ್ಕಿಂತ ಮೊದಲು ಪದಮಗೊಂಡ ಲಗ್ನ ಆಗಿತ್ತೋ ಏನಿಲ್ಲೋ?
ಏನಾಗಿತ್ತ ಆಮೇಲೆ?
ಆಗಿತ್ತ.
ಆಗಿತ್ತು.
ಅಣ್ಣತಮ್ಮರ ಜೋಡಿ ಊರಾಗ ಆ ಹೆಣ್ಮಗಳ ಜೊತೆ ಲಗ್ನ ಆಗ್ಯಾನ ಊರಾಗ ಒಂದತ್ರ, ಅಲ್ಲಿ ಮಕ್ಕಳ ಆಗಿತ್ತೋ ಏನಿಲ್ಲೋ?
ಆಗಿತ್ತು ಲಗ್ನ. ಅಲ್ಲಿ ಮಕ್ಕಳಾಗಿತ್ತು.
ಇನ್ನ ಅಡವ್ಯಾಗ ಲಗ್ನ ಆಗ್ಯಾನಪ್ಪ ಅಂದ್ರ ದೇವ್ರ ಕೊಡೋ ಕಾಲಕ್ಕ ಆ ಹೆಣ್ಮಗಳಿಗೂ ಮಕ್ಕಳು ಅದು.
ಆಗಿದ್ದು. ಹೌದು.
ಊರಾಗ ಆಗಿದ್ದು, ಅಡವ್ಯಾಗ ಈಗ ಅದು.
ಅದು.
ಹೌದಲ್ಲ?
ಹಾ.
ಆ ಊರಾಗಿದ್ದ ಹೆಣ್ಮಕ್ಳ ಜೊತೆ ಸಂಸಾರ ಪ್ರಪಂಚ ಮಾಡಿದ ಪದಮಗೊಂಡಿಗೆ ಎಷ್ಟು ಮಕ್ಕಳು?
ಎಟ್ರಿಪ್ಪ?
21 ಹೆಣ್ಣ, 21 ಗಂಡ.
ಗಂಡ.
ಇನ್ನ ಅಡವ್ಯಾಗ ಲಗ್ನ ಆಗ್ಯಲ್ಲ, ಅಲ್ಲಿ ರಾಕ್ಷಿ ಓದಿಟ್ಟಂತ ಹೆಣ್ಮಗಳಿಗೆ ಜೊತೆ ಆ ಹೆಣ್ಮಗಳಿಗೆ 21 ಗಂಡ, 21 ಹೆಣ್ಣ.
ಅವ್ರಿಗೆ ಎಟ್ರಿಪ್ಪ? ಹೆಣ್ಣ.
ಒಟ್ಟು ಎಷ್ಟು?
84.
84 ಮಂದಿ ಮಕ್ಕಳು.
ಹೌದು.
ಈ 84 ಮಂದಿ ಮಕ್ಕಳಿಗೆ ಇಬ್ಬರು ತಾಯಿದಾರಂದ್ರು ಸುದಿಕ ತಂದೆ ಎಷ್ಟು ಮಂದಿ ಅರ್ರಿ?
ಒಬ್ಬರ್ಲೆ.
ಒಬ್ಬನೇ.
ಹೌದು.
ಒಬ್ಬ ತಂದಿಗೆ ಬೆಳಗ್ಗೆ ಏನಿರ್ತತಿ?
ಒಂದೇ ಇರ್ತೈತಿ.
ಒಂದೇ ಇರ್ತೈತಿ. ಈ 84 ಮಂದಿ ಮಕ್ಕಳಿಗೆ ಬೆಡಗೆಲ್ಲ ಯಾಕೆ ಬೇರೆ ಐತ್ರಿ ಮಾಸ್ತರ್?
ಮಕ್ಕಳು ಯಾಕ್ಯಾಕೆ ಬ್ಯಾರೆ ಅದು?
ಯಾರೇ ಯಾಕದು ಮುಂದಿನ ಸಂಧಿ ಹೇಳ್ತಾನವ.
ನಿನಗ್ ಕೇಳಾಕ್ತೈತೇನ?
ಇಲ್ಲ.
ಇಲ್ಲಿ ಮಾಸ್ತರ್ ಕೇಳಾಕ್ತೈತಿ.
ಹೌದೌದು.
ಇದೊಂದು ಹಾಲು ಮತ ಸಿದ್ಧಾಂತಿಗಳಿಗೆ ಒಂದು ವಿಷಯ ಅದ.
ಹೌದ್ರಿಪ್ಪ.
ಯಾಕೆ ಹೇಳ್ಬೇಕಾಗೈತಿಪ್ಪ ಅಂತಂದ್ರ, ಏನೋ ಹಾಲು ಮತದ ಗುಮ್ಮಿನ ವಿಷಯ ಕೇಳುವಂತ ಮೇಲ್ನಾಡ್ದಾಗ ಬಹಳ ಭಕ್ತಿ ಇಟ್ಟು ನೀವು ಕರೆಸೇರಿಪ್ಪ ಅಂತಂದ್ರ ತಿಳಿದಟ್ಟ ಚರ್ಚೆಯನ್ನ ನಾವು ಮಾಡ್ಬೇಕಾಗ್ಯದ.
ಹೌದು. ಹೆಂಗ್ರಿಪ್ಪ? ಹೌದು.
ಈ 84 ಮಂದಿದು ಒಂದೇ ಐತಿ ಇಲ್ರಿ ಪದಮಗೊಂಡನ ಮಕ್ಕಳ ಅಡವ್ಯಾಗಾದ್ರೂ ಸರಿ ಊರಾಗಾದ್ರೂ ಸರಿ ಒಂದೇ ಬೆಡಗ ಐತೆ ಅಂತಕ್ಕಂಥ ವಾದ ಏನಾದ್ರೂ ನಮ್ಮ ಸರ್ ಇತ್ತಪ್ಪ ಅಂದ್ರ ಅವು 84 ಮಂದಿ ಬೆಡಗ ಬ್ಯಾರೆ ಬ್ಯಾರೆ ಐತೆ ಅಂತಕ್ಕಂಥ ವಾದ ಯಾಕೆ ನೀವು ಕುಡು ವಿಷಯ ಹಿಡಿದ್ರಿ ಕುಡಿಸ್ರಿ ಏನಾರಿ ಮಾಡಿ ಹೊತ್ತಿರತಕ್ಕ ನೀವು ಟೋಪನ್ನ ಕೂಡಿ
ನಂಬದೈತ್ರಿಪ್ಪ. ಹಾ ಹಾ. ಬೆಡಗ ಒಂದ ಮಾಡ್ರಿ ಕೂಡ್ಸಿ.
ಈಗ ಸಾಲ್ಯಾಗ ಮಕ್ಕಳಿಗೆ ಹೊಂದಿಸಿ ಬರಿ ಎತ್ತು ಕೊಡ್ತಾರ.
ಹಾ ಹಾ.
ಹೊಂದಿಸಿ ಬರೆದ್ರೆ ಆ ಪದಕ್ಕೊಂದ್ ಅರ್ಥ ಐತಿ. ಹಂಗ ನಾವು ನೀವು ಹಾಡೋರು ಹಾಡೋರು ಹೇಳೋರು ಕೇಳೋರು ಕೂಡಿ ಹೊಂದಿಸ್ಕೊಂಡು ಹೋದಿಪ್ಪ ಅಂದ್ರ ದೈವಕ್ಕೊಂದ್ ಅರ್ಥ ಅದ.
ಅರ್ಥ ಐತಿ. ಹೌದೌದು.
ಏನು ಸಭಾಕ್ಕೊಂದ್ ಅರ್ಥ ಅದ. ಹಂಗ ಕೂಡಿಸ್ರಿ, ನೀವು ಏನ್ ಕೂಡಿಸ್ತೀರಿ ಹೊತ್ತಿರತಕ್ಕ.
ಹಾ ಹಾ.
ಇನ್ನೊಂದ್ ವಿಷಯ ಈಗ ಪದಮಗೊಂಡನ ಲಗ್ನ ಆಯ್ತ.
ಏನ್ರಿಪ್ಪ? ಆಗೈತ್ರಿಪ್ಪ, ಆಗೈತಿ.
ಹೌದಾ? ಅದೇ ಪದಮಗೊಂಡನ ಲಗ್ನದಾಗ ನಮ್ಮ ಅಮೋಘಸಿದ್ಧನ ಲಗ್ನದಾಗ ಹೆಂಗ ಮಣ್ಣೂರು ಎಲ್ಲಮ್ಮ ಆರತಿ ಹಿಡಿದು ಆಕೆ ಏನು ಸಂಬಂಧ ಅಂತ ಕೇಳ್ತಾರಲ್ಲ, ಆ ಪದಮಗೊಂಡನ ಲಗ್ನದಾಗ ಯಾರ ಆರತಿ ಹಿಡಿದ್ರು?
ಹೌದೌದು. ಹಾ ಹಾ.
ಕಳಸ್ಗಿತ್ತಿಯಾಗಿ ಯಾರು ಬಂದಿದ್ರಲ್ಲಿ?
ಯಾರು ಬಂದಿದ್ರು?
ಇದೊಂದು ವಿಷಯ ಕೇಳಿ ನಮ್ಮ ಟೋಪನ್ಗ ಮತ್ತು ಅವ್ರ ಮಾಸ್ತರ್ಗ ನಮ್ಮ
ಹಾ ಹಾ.
ಸೇವೆಗೆ ಮುಕ್ತ ಇಟ್ಟ ಸುಂದರವಾಗಿರ್ತಕ್ಕಂಥ ನಾಲ್ಕು ಯಾವ ಜಬಗೊಂಡ ಕಣ್ಣೋಗ ಸತಿಪತಿ ಕೂಡಿ ಭಕ್ತಿಯ ಮಾಡಿ ಮಾಯದ ಮಗ ಹಡದಾರ ಮಾದನೆಂದ ಜೋಗಳ ಹಾಡಿ ಅಂತ ತಿಳ್ಕೊಂಡ.
ಯಾರಿಪ್ಪ? ಜೋಗಳ ಹಾಡಿ. ಹೌದೌದು.
ಇದು ನಾಲ್ಕು ಚಾಲ ಹಾಡಬೇಕಾಗೈತಿ. ಸ್ವರ ನಾವು ರಾತ್ರಿ ಈ ಹಗಲದ್ದ ನಿನ್ನೆ ರಾತ್ರಿ ಕಾರ್ಯಕ್ರಮ ಮಾಡಿ ಬಂದಿ, ಸ್ವರದಾಗ ಹೆಚ್ಚ ಕಡಿಮೆ ಆಗ್ತಾವ. ದಯಮಾಡಿ ಅವುಗಳ ಕಡೆ ಲಕ್ಷ್ಯ ಕೊಡ್ಲಾರ್ದೆ ಸಿದ್ಧರತ್ನರು ಮಾಡಿರ್ತಕ್ಕಂತ ಒಂದ ಸಾಹಿತ್ಯದ ಕಡೆ ತಮ್ಮ ಲಕ್ಷ್ಯ ಇರ್ಲಿ ಅಂತ ತಿಳ್ಕೊಂಡ ನನ್ನ ಎರಡು ಮಾತಿಗೆ ವಿರಾಮಿಟ್ಟ.
ಆಗ್ತಾರಿಪ್ಪ, ಆಗ್ತಾರ. ಹಾ ಹಾ.
ನಮ್ಮ ಕೊಯ್ಲಿ ಈಗ ಏನಂತಾರಲ್ಲ ಹಾಕಾಕತ್ತಿರ್ತಾರಲ್ಲ ಕ್ರಿಕೆಟ್ ಬ್ಯಾಟ್ ಹೋಗಾಗ ಈಗೆಲ್ಲ ಜಂಡು ಬಾಮ ವ್ಯಾಸ್ಲಿನ ಹಚ್ಚಾಕತ್ತಾರ.
ಹಾ, ಗಜ್ಜಿಲ್ ಹಾಕಾಕತ್ತಿರ್ತಾರ. ಹಾ ಹಾ.
ಇರ್ಲಿ, ಅದಕ್ಕ ನಾಲ್ಕು ಚಾಲ ಈಗ ಇಲ್ಲಿ ತನಕ ಏನಾಗಿತ್ತಂದ್ರ ಜಬಗೊಂಡ ಕಣ್ಣವನ ತಾಯಿ ಎಲ್ಲಿ ಸಿಗಣಾಪುರ ಮಾದೇವನ ಭಕ್ತಿ 12 ವರ್ಷ ಮಾಡಿದ್ರು, ಫಲಸಂತಾನ ಸಿಗಲಿಲ್ಲ.
ಎಲ್ರಿಪ್ಪ? ಹೌದು.
ನೀನು ಎಲ್ಲಿ ಹೋಗ್ಬೇಕಂತಕ್ಕಂತ ಚಿಹ್ನೆ ಹೇಳಿದಾಗ ಇವಾಗಿನ ಇಂಡಿ ತಾಲೂಕು ಅಂದ್ರ ನೂತನ ಚಡಚಣ ತಾಲೂಕಿನ ಗೋವಿಂದಪುರಕ್ಕೆ ಬಂದ ಭೀಮಾ ನದಿ ದಂಡಿಗೆ ವಸ್ತಿ ಮಾಡಿದ್ರು.
ಹಾ ಹಾ.
ಕರೋಜಿ ಹೇಳಿದ ಪ್ರಕಾರ ಜಬಗೊಂಡ ಕಣ್ಣವ ಮಾಯದ ಗುಡ್ಡಕ್ಕೆ ಬಂದ ಫಲ ನೀಡಿಸ್ಕೊಂಡು ಹಡತಾರ. ಅವನೇ ಮಾದಣ್ಣ ಹುಟ್ಟಿ ಬಂದ.
ಹುಟ್ಟಿ ಬಂದ್ರಿಪ್ಪ.
ಅದೇ ಮಾದಣ್ಣ 13 ದಿನದ ಕಂದ ಮಾದಣ್ಣ ಮಾದಣ್ಣ ಅಂತ ತಿಳ್ಕೊಂಡು ಹೆಸರಿಟ್ಟ ಜೋಡು ಹಾಡಿ ತೊಟ್ಟಲಾಗಿಟ್ಟಾಗ 3 ಮಂದಿ ಬ್ಯಾಡ್ರ ತಂದಿ ಜಬಗೊಂಡಾಗ ತ್ರಾಸ ಕೊಡಾಕತ್ತಿರು.
ಹಾ ಹಾ. ಹೌದು.
ಅವಾಗ ಹೇಳ್ತಾನವ, ಏ ಹುಚ್ಕೊಳ್ರಿ, ನಮ್ಮ ಮನಿಗ್ ಬರ್ರಿ, ಬೇಕಾದಷ್ಟು ಬಂಗಾರ ಐತೆ, ಟ್ರಕ್ ಟ್ರಕ್ ಹೇರ್ಕೊಂಡು ಹೋಗಕ್ತಿರಿ, ಟ್ರ್ಯಾಕ್ಟರ್ ತುಂಬ್ಕೊಂಡು ಹೋಗಕತ್ರಿ, ಈ ಒಂದು ತೆಂಗಿನಕಾಯಿಗೆ ಯಾಕೆ ಬಡದಾಡಕತ್ತೀರಿ ಅಂತಂದಾಗ ಗೌಡನ ಮಾತಿನ ಮೇಲೆ ವಿಶ್ವಾಸ ಇಟ್ಟ ಏನ್ ಮಾಡಿದ್ರು, ಬ್ಯಾಡ ಎಲ್ಲಾರು ಕೂಡಿ ವಾಡ್ಯದ ಕಡೆ ಬಂದ್ರು ಮಲ್ಲ.
ಏನತ್ರಿಪ್ಪ? ಹೌ. ಹಾ ಹಾ. ಹೌದು. ಬಂದ್ರಿಪ್ಪ, ಬಂದ್ರು.
ವಾಡ್ಯದ ಕಡೆ ಬಂದ ಕೂಡಲೇ ಈ ಮಕ್ಕಳು ಆ ಹೆಣ್ಣು ಹಣ್ಣು ಹಣ ಅಂತ ತಿಳ್ಕೊಂಡ ಎಷ್ಟೋ ಮಂದಿನ ದರೋಡಿ ಮಾಡ್ಯಾರ, ಎಷ್ಟೋ ಮಂದಿನ ಕೊಲೆ ಮಾಡ್ಯಾರ, ಎಷ್ಟೋ ಮಂದಿಗೆ ಸುಲಿಗೆ ಮಾಡ್ಯಾರ.
ಹೌದು.
ಇಂಥ ದುಷ್ಟ ಭೂಮಿ ಮೇಲೆ ಇರಬಾರ್ದು ಅಂತ ತಿಳ್ಕೊಂಡ ನನ್ನ ಜಾಬಗೊಂಡ ಗೌಡ ಏನ್ ಮಾಡಿದ, ಬ್ಯಾಡ್ರಿಗೆ ಹೊಡೆದ ಮರ್ದನ ಮಾಡಿದ.
ಹೌದೌದು.
3 ಮಂದಿ ಬ್ಯಾಡ್ರ ಪೈಕಿ ಇಬ್ಬರನ್ನ ಹೊರದಾನ ಮಾಡಿದ್ರೊಳಗ ಒಬ್ಬ ಓಡಿ ಹೋಗಿ ಹಲಸಂಗಿ ಕ್ವಾಟಿಗೆ ಪಿರಾದಿ ಕೊಡ್ತಾನ.
ಹಾ ಹಾ ಹಾ.
ಆವಾಗ ಪೊಲೀಸರು ಪೋಸಾರ ಬಂದ ಜಬಗೊಂಡಗೊಂದು ಹಿಡ್ಕೊಂಡು ಎಲ್ಲಿ ಹೋದ್ರು?
ಎಲ್ರಿಪ್ಪ?
ಹಲಸಂಗಿ ಕ್ವಾಟಿಗೆ ಜೈಲಿಗೆ ಒಯ್ತಾರ. ಅವಾಗ ನನ್ನ ಮಾದಣ್ಣ 13 ದಿನದ ಕಂದ ಕೈಕಾಲು ಬಿಚ್ಚಿ ತೊಟ್ಟಲಾಗ ಆಡಕತ್ತಾನ.
ಹಾ ಹಾ.
ತಂದೆಗೆ ಇಂಥ ಸಂಕಟ ಬಂದತ್ತಪ್ಪ ಅಂದ್ರ ನಾನು ಹೆಂಗ ಹೋಗಿ ಬಿಡಿಸ್ಕೊಂಡು ಬರ್ಬೇಕಂತ ತಿಳ್ಕೊಂಡ ಏನು ಮಾಡಿದ ಮಾದಣ್ಣ ಅಂತ ತಿಳ್ಕೊಂಡ ಒಂದು ನಾಲ್ಕು ಚಾಲ ಹೊರಬಿಟ್ಟಿ ನಾವೆಲ್ಲರೂ ಭಕ್ತಿ ಪೂರ್ವಕ ಕೇಳ್ರಂತ ಬಿಡ.
ಹೇಳ್ರಿಪ್ಪ, ಹೇಳ್ರಿ. ಹೌದು. ಕೇಳಾಕತ್ತಾರ, ಕೇಳಾಕತ್ತಾರ.
ಹೊಸ ಬಾರಿ ಹಾಡ್ತಾರೆ.
ಗಜ ಅವ್ರನ್ನ ಬಂದ್ ಮಾಡಿಸ್ತೇವೆ, ನೀವು ಮಾತಾಡೋರನ.
ಸತಿಪತಿ ಕೂಡಿ
ಹಾ ಹಾ.
ಸಮಾಧಾನ.
ಭಕ್ತಿಯ.